ಇತ್ತೆ ಕಲಿಯುಗುಡು ದೇವೆರಿಂಚ ಬರ್ಪೇರ್ ಪಂದಿಂದ ಸತ್ಯ ಘಟನಾ ಆತಿನಿ udupi ಕ್ಷೇತ್ರಡು. ಯಾನ್ ಲುಂಗಿ ಪಾಡ್ದು ಯಾನ್ ಇಂಚ ಮಿತ್ತದ ಜಬ್ಬ ಪಾಡ್ದು ತಿರುಗೊಂದಿತ್ತೆ ಓಲು udupi ಕ್ಷೇತ್ರಡೆ. ಇಂದು ಮಸ್ತ್ ಜನಕ್ಕೂ ಗೊತ್ತುಂಡು. ಓಲ್ ಗೊತ್ತುಂಡ? ಯಾನ್ ಪೂಗೆತ್ತೊಂಡ್ರ ಬರೊಂದಿತ್ತೆ, ತೂವೊಂದಿತ್ತೆರ್ ಎಂಕ್. ಇಂದು ಜುವ ಸುರುಕು ಎಂಚ ಬರೊಂದಿತ್ತುಂಡು ಗೊತ್ತುಂಡ? ಅವ್ಲ ಪನ್ಪೆ. ಜೀನ್ಸ್ದ ಮಿತ್ತ್ ಬತ್ತುಂಡು, ಸೀರೆ ಮಿತ್ತ್ ಬತ್ತುಂಡು, ಬೊಕ್ಕ ಚೂಡಿದಾರ್ ಮಿತ್ತ್ ಬತ್ತುಂಡು. ಅಕಸ್ಮಾತ್ ಪೂರ ಬದಲಾವಣೆ ಎಂಚಾಂಡ್ ಅಚ್ಚರ್ಯನೇ ಆಪುಂಡತ್ತೈತೆ ಮನುಷ್ಯಗುಲ್ಲ. ಅವು ದೇವೇರೇ ಪೂರ ಬದಲಾವಣೆ ಕನೋಲಿ, ಮನುಷ್ಯ ಕನರ ಆಪುಜ್ಜಿ. ಮನುಷ್ಯಗೈತೆ ಒಂಜಿ ಪಂಜ ರೂಪಗು ನಿಕ್ ಲುಂಗಿ ಪಾಡ್ದು ತಿರ್ಗಲ ಪಂಡಾಲ್ ತಿರುಗುವಲ್ಲ ಸಾಮಾನ್ಯಗ ಅವು ಅವು ಇಜ್ಜಿ. ಅವು ದೇವೇರೇ ಪೂರ ಮಲ್ಪಿರ್ಲಿಲ್ಲ ನೆನ್ಪುದಿಲ್ಲ. ಇತ್ತೆ ಅವ್ಲು udupi ಕ್ಷೇತ್ರಡು ಎನ್ ಲುಂಗಿ ಪಾಡ್ದು ಜಬ್ಬ ಪಾಡ್ದು ತಿರ್ಗೊಂದಿತ್ತೆ. ರುದ್ರಾಕ್ಷ ಮಾಲ, ತುಳಸಿ ಕಂಠಿ, ವೈಜಂತಿ ಮಾಲ ಪೂರ ಪಾಡ್ದೆ ಅಂತ ತಿರ್ಗೊಂದಿತ್ತೆ. ಇರ್ ಬಲ್ಮೆ ಪನ್ಪಾರ, ಇರ್ ಜಾತಕ ಪನ್ಪಾರ? ಯಾನ್ ಪಂಡ ಯಾನ್ ಜಾತಕಲ ಪನ್ಪುಜಿ, ಬಲ್ಮೆಲ ಪನ್ಪುಜಿ. ಯಾನ್ ಇಂದೇಟೆ ಪ್ರಾಣ ಪ್ರತಿಷ್ಠಾ ಅಂಶ ರೂಪಡು ಉಲ್ಲೆ. ಏರು ಯಾನ್ ಕೇಂಡೆರ್ ಎಂಕ್. ಯಾನ್ ಪಂಡೆ ಇತ್ತೆ ಬೈಲೂರು ದೇವಸ್ಥಾನ ಉಂಡು, ಓಲು ಕೊರಂಕರ ಪಾಡಿಡ್ ಮಹಿಷ ಮರ್ದಿನಿ. ಅವ್ಲು ಎನ್ನ ಜೋಕುಲು ಏನ ಪಂದ್ ಬರೊಂದಿತ್ತೀರ ಅವ್ಲ ಪನ್ಪೆ. ತುಳಜಾ ಭವಾನಿ ಪಂದ್ ಬರೊಂದಿತ್ತೆರ್. ತುಳಜಾ ಭವಾನಿ ತನ್ನ ರೂಪನೇ ಮಹಿಷ ಮರ್ದಿನಿ. ಶುಂಭು ನಿಶುಂಭುಗು ಕೆರ್ತಿನಾನೇ ಮಹಿಷ ಮರ್ದಿನಿ. ಗೊತ್ತಾಂಡ? ಆಲೇಯಾನ್ ನೆಟೆ ಬತ್ತದು ಸ್ಥಾಪನಾಯೆ. ಇತ್ತೆ ಅಚಾನಕ್ ಒಂಜಿ ಶರೀರದೊಡು ಬದ್ಲಾವ, ಖಾರ ತಿನ್ಪಿನ ಇಂದು ದೇಹ, ಉಪ್ಪು ಖಾರ ಪುಲಿ ಕೈಯ ತಿನ್ಪುನ ದೇಹ, ಈ ದೇಹಡು ಪೂರ ಬದಲಾವಣೆ ಕಾಣ ಎಂಕ್ಲಿಗೆ ಎಂಚ ಬೂಡು ಅಂಚ ಎಂಕ್ಲು ಮಲ್ತ. ದೇವೆರ ಖಾರ ತಿನ್ಪುಜರ್, ಪುಲಿ ತಿನ್ಪುಜರ್, ಕೈಯ ತಿನ್ಪುಜರ್, ದೇವ ತಿನ್ಪುನ ಸೀಯ ಅಂಚ ಎಂಕಲ್ ಮಲ್ತುಗೆತ್ತೋ ನೀ ದೇಹ ಎಂಚ ಬೋಡು ಎಂಕ್ಲಿಗೆ ಅಂಚ. ಅರೆ ಬಂಡೆ ಕಲ್ಲು ಪಾತಿರ್ನ ಪಂಡ ಬಂಡೆ ಕಲ್ಲುಗುಲ ಒಂಜಿ ದೇಹ ಬೊಡ್ಚ ಎಂಚ ಪಾತಿರ್ನು ನಿಖಲ್ ನೊಟ್ಟುಗು? ನಿಖಲ್ ಒಂಜಿ ಪ್ರಶ್ನೆಗೆ ಉತ್ತರ ಕೊರ್ರ, ದೇವೇರಿಗೆ ಒಂಜಿ ದೇಹ ಬೊಡ್ಚ? ಅರೇ ಪೂರಾ ಜನ ಕಾಸುಡು ಪೂರಾ ಕೊಂಡ್ಕೊಣೋಲಿ, ಒಂಜಿ ದೇವರನ ಫೋಟೋ ಕೊಂಡ್ಕೊಣೋಲಿ, ವಿಗ್ರಹ ಕೊಂಡ್ಕೊಣೋಲಿ. ಅಂಡ ದೇವೆರೆಗ್ ಕೊಂಡ್ಕೊರ್ನ ಏರ್ನಿಗಲ ಸಾಧ್ಯ ಇಜ್ಜಿ. I ಏರಿಗೆ ಗೊತ್ತುಂಡ? ಭಕ್ತ ಪ್ರಹ್ಲಾದ್, ಮೀರಾಗ್, ಗೋರಕುಂಬಾರ್ಗ್ ಈ ದೇಹಗಾತುಂಡವು ಇತ್ತೆ. ಇಂಚನೆ ದೇವೆರ ದಾಸ ಆಪುಜರ್. ದೇವೆರ ದಾಸ ಪುಣ್ಯಪ್ಪ ಗೊತ್ತುಂಡ? ನಿಖಲ್ ಪೂರಾ ಎಂಕ ಶರಣಾಗತಿ ಆಯಾರ, ಪೂರಾ ಎಂಕ ಬುಡ್ದು ಕೊರಿಯರ್, ಅಪ್ಪಗೆ ನಿಖಲ್ನ ದಾಸ ಆಪೇರ್. ಇಂಚ ದಾಸ ಆದು ಯಾನ್ ಈ ದೇಹಡಿನಿ ಪ್ರಾಣ ಪ್ರತಿಷ್ಠ ಆದು ಕುಲ್ದೆ. ಸಾಮಾನ್ಯಡ್ ದೇವೆರ್ ಬರ್ಪುಜ್ಜರ್. ಭಕ್ತಿ, ಶ್ರದ್ಧೆ, ವಿಶ್ವಾಸ, ನ್ಯಾಯ, ಸತ್ಯ, ಯಥಾರ್ಥ ತೂಪೇರ್ ದೇವೆರ್. ಅಪ್ಪಗೆ ಪ್ರಕಟ ಆಪೇರ್, ಆತ್ಮುಟ್ಟ ಪ್ರಕಟ ಆಪುಜರ್.
ದೇವೇರಿಯರಿಗೆ ಕೇಂದು ಬರ್ಪುಜ್ಜೆರ್. ಯಾನ್ ಇದ್ಯಾರಿಗೆ ಬರುಡಂಬೆ ಇಜ್ಜಾ ಕೇಣುಜ್ಜೆರ್. ದೇವೇರಿಗೆ ಬರ್ಪುನಾಂಡ ದೇವೆರ್ ಎಂಚಲ ಬರ್ಪೆರ್. ಕಾಂಬಡು ಬೈದಿನಿ, ಮತ್ಸ್ಯ ಅವತಾರಡು ಬೈದಿನಿ, ಕುರ್ಮ ಅವತಾರಡು ಬೈದಿನಿ, ಪರಶುರಾಮ ಅವತಾರಡು ಬೈದಿನಿ, ರಾಮ ಅವತಾರಡು ಬೈದಿನಿ, ಕೃಷ್ಣ ಅವತಾರಡು ಬೈದಿನಿ, ಇತ್ತೆ ಈ ಅವತಾರಡು ಯಾನ್ ಬತ್ತದ ಈ ದರೆಡ್ ಕುಲ್ದೆ.